ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತೆ ಶ್ರೀ ಶಾರದಾದೇವಿಯವರು ತ್ಯಾಗ ಜೀವನವನ್ನು ಕುರಿತಂತೆ ಹೇಳುತ್ತಾರೆ. ಮನುಷ್ಯನಿಗೆ ಭಗವಂತ ಬೇಕೇ ಬೇಕು ಎಂಬ ವ್ಯಾಕುಲತೆ ಉದಿಸಿದಾಗ, ಸಮಯ ಬಂದಾಗ ಮನುಷ್ಯ ಎಲ್ಲ ಬಂಧನಗಳನ್ನು ಕತ್ತರಿಸಿಕೊಂಡು ಹೊರಬರುತ್ತಾನೆ. ಹಣದ ಯೋಚನೆ, ಇನ್ನಾರದೋ ಒಪ್ಪಿಗೆಗಾಗಿ ಕಾಯುವುದು, ಹಿಂತಿರುಗಿ ಹೋಗಬೇಕಾಗಿ ಬಂದರೆ ಎಂಬ ಹೆದರಿಕೆ, ಇವು ಯಾವುದನ್ನೂ ಆತ ಲೆಕ್ಕಿಸುವುದಿಲ್ಲ. ಈ ಮಾತಿನ ತಾತ್ಪರ್ಯ ಏನು ಎಂದರೆ, ಮನುಷ್ಯನಿಗೆ ತ್ಯಾಗ ಮಾಡಬೇಕು, ಭಗವಂತ ನನಗೆ ಬೇಕು ಎಂಬ ವ್ಯಾಕುಲತೆ ಉದಿಸುವುದೊಂದೇ ಮುಖ್ಯವಾಗಿ ಬೇಕಾಗಿರುವುದು. ಆ ವ್ಯಾಕುಲತೆ ಉದಿಸಿತು ಎಂದರೆ ಇನ್ನು ಯಾವ ಸಂಶಯಗಳು, ಸಮಸ್ಯೆಗಳು ಅಡ್ಡಿಯನ್ನು ಉಂಟು ಮಾಡಲಾರವು. ಮನುಷ್ಯ ವ್ಯಾಕುಲತೆ ಇಲ್ಲದೆ ಬೇರೆ ಬೇರೆ ಅಲ್ಪ ಕಾರಣಗಳನ್ನು ಕೊಟ್ಟು ತ್ಯಾಗ ಜೀವನದಿಂದ ದೂರ ಇರುತ್ತಾನೆ. ಶ್ರೀಮಾತೆಯವರು ಇನ್ನೊಂದು ಮಾತನ್ನು ಹೇಳುತ್ತಾರೆ, ಸನ್ಯಾಸಿಯಾದವನು ಯಾವುದಕ್ಕೂ ಅಂಟಿಕೊಳ್ಳಬಾರದು. ಒಮ್ಮೆ ಪಂಚವಟಿಗೆ ಒಬ್ಬ ಸನ್ಯಾಸಿ ಬಂದ. ಮೊದಮೊದಲು ಅವನು ಯಾವುದಕ್ಕೂ ಅಂಟಿಕೊಂಡಿರಲಿಲ್ಲ. ಆದರೆ ಬರಬರುತ್ತಾ ಪಾತ್ರೆ, ಪಡಗ, ದವಸ ಧಾನ್ಯ, ಇನ್ನೂ ಏನೇನೋ ವಸ್ತುಗಳನ್ನು ಕೂಡಿ ಹಾಕಲಾರಂಭಿಸಿದ. ಇದನ್ನು ಗಮನಿಸಿದ ಶ್ರೀರಾಮಕೃಷ್ಣರು, ಬಡಪಾಯಿ, ಅವನ ಗತಿ ಏನಾಗುತ್ತದೆಯೋ ಏನೋ ಎಂದರು. ಅವನು ಇನ್ನೇನು ಮಾಯೆಯ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದರಲ್ಲಿದ್ದ. ಅಷ್ಟರಲ್ಲಿ ಶ್ರೀರಾಮಕೃಷ್ಣರು ಅವನಿಗೆ ತ್ಯಾಗದ ಮಹಿಮೆಯನ್ನು ತಿಳಿಯಪಡಿಸಿ, ತ್ಯಾಗದ ಅವಶ್ಯಕತೆಯನ್ನು ಒತ್ತಿ ಹೇಳಿ ಅವನು ಆ ಜಾಗವನ್ನು ಬಿಟ್ಟು ಹೋಗುವಂತೆ ಮಾಡಿದರು. ಆಗ ಅವನು ಎಚ್ಚರಗೊಂಡು ತನ್ನನ್ನು ತಾನು ತಿದ್ದಿಕೊಳ್ಳುತ್ತಾನೆ. ಇಲ್ಲಿ ಶ್ರೀಮಾತೆಯವರು ಈ ಘಟನೆಯನ್ನು ಹೇಳಿ, ಒಬ್ಬ ವ್ಯಕ್ತಿ ತ್ಯಾಗ ಜೀವನಕ್ಕೆ ಬರುವುದು ಎಷ್ಟು ಮುಖ್ಯವೋ, ಅವನು ತ್ಯಾಗ ಜೀವನದಲ್ಲಿ ಕಾಮಕಾಂಚನಕ್ಕೆ ಅಂಟಿಕೊಳ್ಳದೇ ಇರುವುದು, ಹಣದ ಆಸೆ ಇಲ್ಲದೆ ಇರುವುದು, ವಸ್ತುಗಳನ್ನು ಸಂಗ್ರಹ ಮಾಡದೇ ಇರುವುದು, ಈ ಮೌಲ್ಯಗಳನ್ನು ಪಾಲಿಸುವುದು ಕೂಡ ಅಷ್ಟೇ ಅವಶ್ಯಕ ಎಂದು ಸನ್ಯಾಸಿಗಳಿಗೆ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ನಮಸ್ಕಾರ.